ಫಿಸಿಯೋಥೆರಪಿ ಅಂತಂದರೆ ಮೇಯ್ನ್ಲಿ ಅದು ಕಾನ್ಸಂಟ್ರೇಟ್ ಮಾಡ್ತಾ ಇರೋದು ನಮ್ಮ ಫಿಸಿಯಾಲಜಿ ಬಗ್ಗೆ, ಆಮೇಲೆ ಎನಾಟಮಿ ಬಗ್ಗೆ ಆ್ಯಂಡ್ ನರ್ವಸ್ ಸಿಸ್ಟಮ್ ಬಗ್ಗೆ. ಬಹುಶಃ ಎರಡು ಥರದಲ್ಲಿ ಇದನ್ನು ಚಿಕಿತ್ಸೆಯನ್ನು ಕೊಡ್ತೇವೆ. ಮೋಸ್ಟ್ಲಿ ನಾನು ತಪ್ಪಾಗಿದ್ದರೆ ಮತ್ತೆ ಅವರು ಅದನ್ನು ಸರಿಪಡಿಸ್ಬೋದು. ಬಹುಶಃ ಫಿಸಿಯೋಥೆರಪಿ ಅಂತಂದರೆ ಒಂದಷ್ಟು ಶಸ್ತ್ರಚಿಕಿತ್ಸೆ ಅಥವಾ ಒಂದಷ್ಟು ಆರೋಗ್ಯದ ದೃಷ್ಟಿಯಲ್ಲಿ ನಮ್ಮ ದೇಹವನ್ನು ನಾವು ಸ್ಥಗಿತಗೊಳಿಸಿರ್ತೇವೆ. ನಿಮಗೆ ಕಾಮನ್ ಲ್ಯಾಂಗ್ವೇಜಲ್ಲಿ ಹೇಳಬೇಕಂದ್ರೆ, ವಾಹನವನ್ನು ತಗೊಂಡೋಗಿ ನಾವು ಗ್ಯಾರೇಜ್ನಲ್ಲಿ ಒಂದು ಮೂರು ತಿಂಗಳಿಟ್ಟರೆ ವಾಹನ ಮತ್ತೆ ಗ್ಯಾರೇಜಿಂದ ಹೊರಗೆ ತೆಗಿಬೇಕಾದ್ರೆ ಎಲ್ಲ ಕೆಲಸಗಳು ಇರ್ತದೆ. ಅವನು ಗ್ಯಾರೇಜ್ ಹೇಳ್ತಾರೆ, ಅಣ್ಣ ಆಯ್ತಾ ಶಾಕ್ ಅಬ್ಸರ್ವರ್ ವರ್ಕ್ ಆಪುಜಿ, ಅಣ್ಣ ಆಯ್ತಾ ಎಂದು ಬೇರಿಂಗ್ ಪೋತುಂಡು, ಟೈರ್ ಜಾಮ್ ಆತುಂಡು, ಡೋರ್ ಕುಳ್ಳುಜ್ಜಿ, ಇದೆಲ್ಲ ಹೇಳ್ತಾನೆ. ಯಾಕಂದರೆ ಮೂರು ತಿಂಗಳು ಸುಮ್ಮನೆ ಇಟ್ಟಿದ್ದೀರಿ ಅಂತ. ಸೊ ಹೆಚ್ಚಾಗಿ ನಮ್ಮಲ್ಲಿ ಏನಾಗುತ್ತೆ ಅಂತಂದರೆ, ನಾವು ಯಾವುದೋ ಒಂದು ಚಿಕಿತ್ಸೆಗೋಸ್ಕರ ನಮ್ಮ ದೇಹವನ್ನು ನಾವೆಲ್ಲೊಂದು ಕಡೆ ಲ್ಯಾಂಡ್ ಮಾಡಿರ್ತೀವಿ.
ಫಿಸಿಯೋಥೆರಪಿ ಅಂತ ಹೇಳೋದು ಶಸ್ತ್ರಚಿಕಿತ್ಸೆಗೆ ಸಂಪೂರ್ಣ ಆಲ್ಟರ್ನೇಟಿವ್ ಏನಲ್ಲ. ಕ್ಷಮಿಸಿ, ಫಸ್ಟಿಗೆ ಅಬ್ಜೆಕ್ಷನ್ ಹಾಕಿದ್ದೇನೆ. ಯಾಕೆಂತ ಹೇಳಿದರೆ ಕೆಲವು ಮಸ್ಕ್ಯುಲೋಸ್ಕೆಲಿಟಲ್ ಸಿಸ್ಟಮ್ ಅಂತ ಇದೆ, ಅಂದರೆ ನಮ್ಮ ಮಾಂಸಖಂಡಗಳು ಅಥವಾ ಕೆಲವರಿಗೆ ಹುಟ್ಟಿದಾಗಿನಿಂದ ಅಂಟಿಕೊಂಡಿರುವಂಥದ್ದು ಕೆಲವು ಕಡೆ, ಅಂಥದಕ್ಕೆಲ್ಲ ಫಿಸಿಯೋಥೆರಪಿ ಮಾಡಿ ಟ್ರೈ ಟ್ರೈ ಮಾಡ್ಬೋದು ಅದನ್ನು ಸಡಿಲಗೊಳಿಸ್ಲಿಕ್ಕೆ. ಡಾಕ್ಟರ್ ಲೀಲಾಧರ್ ಅವರು ಹೇಳಿದ ಹಾಗೆ ಅದು ವರ್ಕಿಂಗ್ ಸ್ಟೇಟಿಗೆ ಬರಬೇಕು. ಸೊ ಫಿಸಿಯೋಥೆರಪಿಸ್ಟ್ಗಳು ಎಲ್ಲ ವೈದ್ಯರ ಮಿತ್ರ. ಅದು ಸೂಪರ್ ಸ್ಪೆಷಲಿಸ್ಟ್, ನ್ಯೂರೋಲಾಜಿಸ್ಟ್, ನ್ಯೂರೋಸರ್ಜನ್ ಇರ್ಬೋದು, ಕಾರ್ಡಿಯಾಲಜಿಸ್ಟ್, ಕಾರ್ಡಿಯೋಥೊರಾಸಿಕ್ ಸರ್ಜನ್ ಇರ್ಬೋದು, ಆರ್ಥೋಪೆಡಿಷಿಯನ್ ಇರ್ಬೋದು, ಸರ್ಜನ್ಸ್ ಯಾರೇ ಇರಲಿ, ಯಾವುದೇ ಸ್ಪೆಷಲಿಸ್ಟ್ಗಳು, ಸೂಪರ್ ಸ್ಪೆಷಲಿಸ್ಟ್ಗಳು ಸರ್ಜರಿ ಮಾಡಿದ ನಂತರ ಖಂಡಿತ ಪ್ರತಿಯೊಬ್ಬರಿಗೂ ಕೂಡ ಫಿಸಿಯೋಥೆರಪಿ ಬೇಕಾಗ್ತದೆ.
ನನಗೇನು ಇಲ್ಲಿ ಬಂದಾಗ ಆಲೆಟ್ಟಿಯ ಗ್ರಾಮ ಪಂಚಾಯತ್ ಸಭೆ ಹಾಗೆ ಕಾಣ್ತಾ ಉಂಟು. ಅದಕ್ಕಿಂತ ಹೆಚ್ಚಾಗಿ ಇಲ್ಲಿ ಯಾವುದೋ ಸಮಾಜದ ಒಂದು ಜನರಲ್ ಬಾಡಿ ಮಾಡ್ಬೋದು ಅಂತ ಕಾಣ್ತದೆ ನನಗೆ. ನಾವೊಂದು ನಾಲ್ಕು ಮಂದಿ ಹೋದ್ರೆ ಯಾವುದೋ ಸಮಾಜದ ಒಂದು ಜನರಲ್ ಬಾಡಿ ಮಾಡ್ಬೋದು. ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರಿದ್ದಾರೆ, ಗ್ರಾಮ ತಾಲೂಕು ಅಧ್ಯಕ್ಷರಿದ್ದಾರೆ. ನನಗೆ ಅತ್ಯಂತ ಆತ್ಮೀಯರಿರುವ ಒಂದು ಊರು ಆಲೆಟ್ಟಿ. ನಾನು ಅರತೋಡು ಗ್ರಾಮದವ. ಯಾವಾಗ ನೀವು ಗುಂಡ್ಯದಿಂದ ಶಿವರಾಮರೈಗಳನ್ನು ಕುಟುಂಬ ಸಮೇತ ತರಿಸಿದ್ರೋ ನಿಮ್ಗೆ ಅದು ಒಳ್ಳೇದು ಅಂತ. ನನ್ನ ಮದುವೆಗೆ ಕರೆದ್ರೆ ನನ್ನ ಬಂದು ನನ್ನ ಅಣ್ಣ ಅವರು ಬರ್ಲಿಕ್ಕಿಲ್ಲ, ಹೆಂಗ ಆಪುಜಿ ಮಾರ ಅಂತ ಹೇಳಿ ಯಾರು ಇಲ್ಲಿಗೆ ಬಂದಿದ್ದಾರೆ ಅವರು. ನನಗೆ ತುಂಬಾ ಸಂತೋಷ.
ಇದು ನಿಮ್ಮ ಈ ಕಾಂಟ್ಯಾಕ್ಟ್ ಅನ್ನು ತಿಳಿಸ್ತದೆ.
ಬಿಫೋರ್ ಸರ್ಜರಿ ಅಂದರೆ ಸರ್ಜರಿ ಆಗದಾಗೆ ಮಾಡ್ಬೋದು, ಎಲ್ಲದಕ್ಕೂ ಅಲ್ಲ. ಸರ್ಜರಿ ಆದಮೇಲೆ ಹೇಗೂ ಬೇಕಾಗ್ತದೆ. ಆಮೇಲೆ ಇಲ್ಲಿ ಬಂದವರಲ್ಲಿ ಒಂದು ಫಿಫ್ಟಿ ಪರ್ಸೆಂಟ್ ಜನ ಇಲ್ಲಿಗೆ ಬರಬೇಕು. ಆ್ಯಕ್ಚುಲಿ ನಾವೆಲ್ಲ ಸ್ವಲ್ಪ ವೆಯ್ಟ್ ಜಾಸ್ತಿ ಇದೆ, ಬೇರೆ ಬೇರೆ ಪ್ರಾಬ್ಲಮ್ ಇಲ್ಲದವರು ಯಾರೂ ಇಲ್ಲ. ಇಲ್ಲಿ ಬಂದರೆ ಭಾಳ ಹೆಲ್ಪ್ ಆಗ್ತದೆ. ಆಮೇಲೆ ನಾನಿಲ್ಲಿ ನಿವೃತ್ತ ನೌಕರರ ಸಂಘದ ಅಧ್ಯಕ್ಷ ಮತ್ತು ಹಿರಿಯ sullia ತಾಲೂಕು ಹಿರಿಯ ನಾಗರಿಕರ ಸಂಘದ ಪೂರ್ವಾಧ್ಯಕ್ಷ. ಆ ನೆಲೆಯಲ್ಲಿ ನಮಗೆ ನಿಮ್ಮ ಸಹಕಾರ ಬೇಕು. ನಿಮ್ಮ ಸಹ ಅಂದರೆ ನೀವು ಸಹಕಾರ ಕೊಡಬೇಕು. ನಾವೆಲ್ಲ ಹೇಗೆಂದರೆ ವಯಸ್ಸಾದವರು ಹೇಗೆ ಗೊತ್ತುಂಟ, ಈ ಅಕ್ಕಿಯ ಮೇಲೆ ಆಸೆ, ನೆಂಟರ ಮೇಲೆ ಪ್ರೀತಿ ಅಂತ. ನಮಗೆ ಬೇಕು, ಸ್ವಲ್ಪ ದುಡ್ಡು ಕಮ್ಮಿ ಮಾಡಬೇಕಾದೀತು ನೋಡಿ ಅಂತ. ಆಮೇಲೆ ಒಂದು ಸಲಹೆ, ನಮ್ಮ ರೆಡ್ ಕ್ರಾಸ್ನವರಿದ್ದಾರೆ, ಹಿರಿಯ ನಾಗರಿಕರಿದ್ದಾರೆ, ಬೇರೆ ಬೇರೆ ಸಂಘ ಸಂಸ್ಥೆಗಳಿದ್ದಾರೆ. ಸಂದರ್ಭೋಚಿತವಾಗಿ ವಿಶೇಷ ಶಿಬಿರಗಳನ್ನು ಫ್ರೀ ಮಾಡೋದು ಬೇಡ. ನೀವು ಫ್ರೀ ಮಾಡಿದರೆ ಆಗೋದಿಲ್ಲ ಯಾವುದು ಸಹ.
ಆ, ಸಂತೋಷದ ವಿಷಯ ಏನು ಅಂತ ಹೇಳಿದ್ರೆ, ನಾವು ಆಲೆಟ್ಟಿಯವರು, ಆಲೆಟ್ಟಿ ಗ್ರಾಮದವರು. ಹಾಗೆ ಸುಧಾಮಣ್ಣ ನಾವು ಒಟ್ಟಿಗೆ ಧಾರ್ಮಿಕ ಕ್ಷೇತ್ರದಲ್ಲಿ ತುಂಬ ಹದಿನೈದು ಇಪ್ಪತ್ತು ವರ್ಷದಿಂದ ದುಡಿದು ಕೆಲಸ ಮಾಡಿದಂಥವರು. ಹಾಗೆ ಇವರು ಕಟ್ಟಡದಲ್ಲಿ ಪ್ರಥಮವಾಗಿ ಫಿಸಿಯೋಥೆರಪಿಯನ್ನು ಓಪನ್ ಮಾಡಬೇಕು ಅಂತ ಹೇಳುವಂಥ ಸಂದರ್ಭದಲ್ಲಿ ಅವರು ರೂಮ್ ನೋಡ್ತಾ ಬರುವಾಗ ಫೋನ್ ಮಾಡಿ ನನಗೆ ಫೋನ್ ನಂಬರ್ ಹಾಕಿದ್ದೆ, ಕಾಂಟ್ಯಾಕ್ಟ್ ನಂಬರು. ಅದನ್ನು ಆ, ಅದರ ಮುಖಾಂತರ ಅವರು ಫೋನ್ ಮಾಡಿದರು.
ಅವರ ಮನೆಯವರು ಒಂದು ಕಾರ್ಯರೂಪಕ್ಕೆ ಬಂದದ್ದು sullia ಕ್ಕೆ ಒಂದು ದೊಡ್ಡ ಕೊಡುಗೆ ಅಂತೇಳಿ ಹೇಳಿದರೆ ತಪ್ಪಾಗಲಾರದು. ಯಾಕೆಂತ ಹೇಳಿದ್ರೆ ಇವತ್ತು ಫಿಸಿಯೋಥೆರಪಿಗೆ ನಾವೀಗ ನಾನು ಬಳ್ಳಾರಿ ಭಾಗದಲ್ಲಿರುವವ ಎಷ್ಟೋ ಜನ ಸು ಪುತ್ತೂರಿಗೆ ಹೋಗಿ ಬರ್ತಾ ಇದ್ದಾರೆ. ಯಾಕಂದ್ರೆ ಪುತ್ತೂರಿಗೆ ಹೋಗುದು ಹೇಳಿದ್ರೆ ಹತ್ತು ಮೂವತ್ತು ಕಿಲೋಮೀಟರ್ ಹೋಗಬೇಕು, ಅಲ್ಲಿ ಕಾಯಬೇಕು, ಬರಬೇಕು. ಅದಲ್ಲ, ಇಲ್ಲಿ ಅಂತ ಹೇಳಿದ್ರೆ ಬರುವವರಿಗೆ ಬಸ್ಸಿನಲ್ಲಿ ಕೂಡ ಇಳಿದು ಇಲ್ಲಿಗೆ ಬರ್ಬೋದು. ಅಂತಹ ಮಧ್ಯ ಭಾಗದಲ್ಲಿ ಒಂದು ಫಿಸಿಯೋಥೆರಪಿ ಸೆಂಟರನ್ನು ತೆರೆದು ತೆರೀಲಿಕ್ಕೆ ಅವರಿಗೆ ಅನುಕೂಲವಾಯಿತು. ಅದೇ ರೀತಿಯ ಇನ್ನು ಮುಂದೆ ಕೂಡ ಡಾಕ್ಟರ್ ಅನುರಾಧ ಫಿಸಿಯೋಥೆರಪಿ ಕ್ಲಿನಿಕ್ಕಿಗೆ ಒಳ್ಳೆಯ ಒಂದು ಉಜ್ವಲ ಭವಿಷ್ಯವು ಬರಲಿ ಅಂತ ಹೇಳ್ತಾ ನನ್ನ ಎಲ್ಲ ಯಾದವ ಸಭೆಯ ಪದಾಧಿಕಾರಿಗಳು, ಅದೇ ರೀತಿ ಯಾದವ ಸಭೆಯವರು ಕೂಡ ಅವರಿಗೆ ತುಂಬು ಹೃದಯದ ಪ್ರೋತ್ಸಾಹವನ್ನು ನೀಡ್ತೇವೆ.
ಆಲೆಟ್ಟಿ ಸುಧಾಮಣ್ಣ ಮತ್ತು ನಾವು ಒಂದು ಆತ್ಮೀಯವಾದ ಕುಟುಂಬ ನಮ್ಮದು. ನಾವು ಆಗಾಗ ನಮ್ಮ ಏನಾದರೂ ಅವರ ಆಶೀರ್ವಾದವನ್ನು ಆಗಾಗ ನಾವು ಸಲಹೆ ಸೂಚನೆಗಳನ್ನು ಆಗಾಗ ಕೇಳ್ತಾ ಇರ್ತೇವೆ. ಸುಮಾರು ವರ್ಷಗಳ ಆಲೆಟ್ಟಿ ಸಹಕಾರ ಕ್ಷೇತ್ರದಲ್ಲಿ ಸುಧಾಮಣ್ಣವರು ಸಿ ಇ ಆಗಿ ಕೆಲಸವನ್ನು ಮಾಡ್ತಾ ಬಂದವರು. ಈಗ ಅವರ ಕುಟುಂಬ, ಅವರ ಸೊಸೆ ಈಗ ಆರೋಗ್ಯ ಕ್ಷೇತ್ರದಲ್ಲಿ ಹೊಸ ಒಂದು ಸೇವೆಯನ್ನು ಸಲ್ಲಿಸುವುದಕ್ಕೆ ಆರಂಭ ಮಾಡಿದ್ದಾರೆ. sullia ದಲ್ಲಿ ಎಷ್ಟೇ ಕಾಲೇಜುಗಳು ಇರಲಿ, ಮೆಡಿಕಲ್ ಕಾಲೇಜ್ ಇರಲಿ, ಡಾಕ್ಟರ್ ಇರಲಿ, ಕ್ಲಿನಿಕ್ ಇರಲಿ, ಆದರೆ ಎಲ್ಲರಿಗೂ ಕೂಡ ಎಲ್ಲ ಕಡೆ ಕೂಡ ಸಮಾಧಾನ ಅಥವಾ ಅಗತ್ಯವಾದ ಚಿಕಿತ್ಸೆ ಸಿಗುವುದಕ್ಕೆ ಸಾಧ್ಯ ಇಲ್ಲ. ಒಬ್ಬೊಬ್ಬರು ಒಂದೊಂದು ಡಾಕ್ಟರ್ ಕೈಗುಣ ಚೆನ್ನಾಗಿದೆ ಅಂತೇಳಿ ಹಾಗೆ ಬೇರೆ ಬೇರೆ ಕಡೆ ಅವರು ಅದನ್ನು ಆಯ್ಕೆ ಮಾಡಿಕೊಳ್ತಾರೆ. ಹಾಗೆ ಮನುಷ್ಯರಿಗಿಂತ ಆರೋಗ್ಯಕ್ಕಿಂತ ದೊಡ್ಡಾದ ಸಂಪತ್ತು ಬೇರೆ ಇಲ್ಲ.
ನಮಸ್ಕಾರ ರೈತ ಬಾಂಧವರೇ, ಬಿಸು ಕಳೆಯಿತು, ಇನ್ನೇನು ಕೃಷಿ ಮಾಡೋದಿಕ್ಕೆ ಸೂಕ್ತ ಸಮಯ. ಹಾಗಾಗಿ ಉತ್ತಮ ಗುಣಮಟ್ಟದ ಗಿಡಗಳಿರುವ ನರ್ಸರಿಯನ್ನ ಹುಡುಕ್ತಾ ಇದ್ದೀರಾ? ಹಾಗಾದ್ರೆ ನಮ್ಮ sullia ದ ಮೊಗರ್ಪಣೆ ಮಸೀದಿ ಮುಂಭಾಗವಿರುವ ಕರ್ನಾಟಕ ಅಗ್ರಿ ಗಾರ್ಡನ್ ನರ್ಸರಿಗೆ ಭೇಟಿ ಕೊಡಿ. ಇಲ್ಲಿ ಮೂರು ಎಕರೆ ಜಮೀನಿನಲ್ಲಿ ತಯಾರಾಗ್ತಾ ಇದೆ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು, ಕೋಕೋ ಗಿಡಗಳು, ಅಡಿಕೆ ಗಿಡಗಳಾದ ಇಂಟರ್ಮಂಗಲ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಮತ್ತು ಜಾಯಿಕಾಯಿ ಗಿಡ, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕರಿಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯ ಹಾಗೂ ಶತಮಂಗಲ ಅಡಿಕೆ ಗಿಡಗಳು ಲಭ್ಯ.
ಸ್ವರ್ಣಮಂಗಳ.
ಕರ್ನಾಟಕ ಅಗ್ರಿ ಗಾರ್ಡನ್ ನರ್ಸರಿ, ಮೊಗರ್ಪಣೆ, ಹಳೆಗೇಟು, sullia. ಬುಕಿಂಗ್ ಆಗಿ ಇಂದೇ ಸಂಪರ್ಕಿಸಿ nine zero four double eight six five zero one nine, double nine four six five two three eight zero one.
ಇದೀಗ sullia ನಗರದಲ್ಲಿ ಭಾರೀ ರಿಯಾಯಿತಿಯ ಕೊಡುಗೆ. ನೇರವಾಗಿ ಗಾರ್ಮೆಂಟ್ಸ್ ಮುಖಾಂತರ ರಿಟೇಲ್ ಗ್ರಾಹಕರಿಗೆ ಅಪ್ ಟು ಎಂಬತ್ತು ಪರ್ಸೆಂಟ್ ವರೆಗೆ ರಿಯಾಯಿತಿಯ ಮಾರಾಟ. Banaras cotton silk, georgette, chiffon, Bengali cotton, crepe silk, Gadwal cotton, Poonam ಮತ್ತು ಇನ್ನು ಹಲವಾರು ರೀತಿಯ ಸೀರೆಗಳು ಲಭ್ಯವಿದೆ. ಕೇವಲ ನೂರ ಐವತ್ತು ರೂಪಾಯಿಗೆ ಮಾತ್ರ. ರು ಐನೂರ ಐವತ್ತರಿಂದ ಒಂಬೈನೂರ ಐವತ್ತರವರೆಗೆ ಮಾರಾಟವಾಗುವ ಬ್ರಾಂಡೆಡ್ ಬಟ್ಟೆಗಳು ಕೇವಲ ರೂಪಾಯಿ ಇನ್ನೂರರಿಂದ ಇನ್ನೂರ ಐವತ್ತು ರೂಪಾಯಿಗಳು ಮಾತ್ರ. Branded office wear, T shirt, night pant, acrylic collar T shirt, sport wear T shirt, loose neck T shirt, round neck T shirt, track pants, Rajasthani printed cotton kurti, Ahmedabad printed cotton kurti, cotton patch work kurti, ladies nighty, Patiala pant, leggings, palazzo pant, X L, double X L, triple X L T ಶರ್ಟ್ಗಳು ದೊರೆಯುತ್ತದೆ. Bra panties, slip, sports bra, cotton tights ದೊರೆಯುತ್ತದೆ. Jeans pant, cotton pant, formal pant, palazzo set ಕೇವಲ ನಾನೂರು ರೂಪಾಯಿಗಳು ಮಾತ್ರ. ಕೆಲವೇ ದಿನಗಳು ಮಾತ್ರ. ಇಂದೇ ಭೇಟಿ ನೀಡಿರಿ. ಶಿವಕೃಪಾ ಕಲಾಮಂದಿರ, ಖಾಸಗಿ ಬಸ್ ನಿಲ್ದಾಣದ ಹಿಂಭಾಗ, sullia. ದೂರವಾಣಿ ಸಂಖ್ಯೆ nine double eight six eight five nine eight two three. sullia ದ ಜನತೆಗೆ ಸುವರ್ಣ ಅವಕಾಶ. ಇಂದೇ ಭೇಟಿ ನೀಡಿರಿ.